ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಸಮಾಚಾರ ಲೋಕ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ಭಗವದ್ಗೀತೆಯ ಒಂದು ಮತ್ತು ಎರಡು ಭಾಗವನ್ನು ನೋಡಿದ್ದೇವೆ. ಇದನ್ನು ನೋಡಲು ಡಿಸ್ಕ್ರಿಪ್ಷನಲ್ಲಿ ಕೆಳಗಿದೆ, ಅದನ್ನು ನೋಡಬಹುದು.
ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಈಗ ಮೂರನೇ ಭಾಗವನ್ನು ನೋಡೋಣ. ಇದು ಮೂರನೆಯ ಭಗವದ್ಗೀತೆಯ ಭಾಗ ಏನು ಎಂಬುದನ್ನು ತಿಳಿಸ್ಕೊಡ್ತೇನೆ. ಮೊದಲಿಗೆ ಕರ್ಮಯೋಗದ ರಹಸ್ಯ ಮತ್ತು ಜೀವನ ಬದಲಿಸುವ ಕೃಷ್ಣನ ಬೋಧನೆಯನ್ನು ಈಗ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಭಗವದ್ಗೀತೆಯ ಮೂರನೇ ಅಧ್ಯಾಯವನ್ನು ಪ್ರಾರಂಭ ಮಾಡ್ತೇವೆ. ಕರ್ಮಯೋಗದ ಬಗ್ಗೆ ಈಗ ತಿಳಿದುಕೊಳ್ಳೋಣ. ಭಗವಾನ್ ಶ್ರೀಕೃಷ್ಣನು ಅರ್ಜುನಿಗೆ ಹೇಳುತ್ತಾರೆ, ಯೋಗ ಎಂದರೆ ಕೇವಲ ಜ್ಞಾನವಲ್ಲ, ನಿನ್ನ ಕರ್ತವ್ಯವನ್ನು ದೇವರ ಭಾವದಿಂದ ಮಾಡು ಮಾಡುವುದು ಕೂಡ ಯೋಗವೇ ಎಂದು ಹೇಳ್ತಾರೆ. ನಾವು ಎಲ್ಲವನ್ನೂ ಜೀವ ಎಲ್ಲವ ಎಲ್ಲರೂ ಜೀವನದಲ್ಲಿ ಕೆಲಸ ಮಾಡುತ್ತೇವೆ, ಆದರೆ ಅದರ ಹಿಂದೆ ಇರುವ ಭಾವನೆ ನಮ್ಮ ಜೀವನವನ್ನು ರೂಪಿಸುತ್ತದೆ ಎಂದನ್ನು ತಿಳಿಸ್ಕೊಡ್ತಾರೆ. ಈಗ ಭಾಗ ಒಂದನ್ನು ನೋಡೋಣ. ಮೊದಲಿಗೆ ಅರ್ಜುನನ ಪ್ರಶ್ನೆ ಕೇಳ್ತಾನೆ. ಅಂದ್ರೆ ಅರ್ಜುನ ಕೇಳ್ತಾನೆ, ಕೃಷ್ಣ, ನೀನು ನನಗೆ ಜ್ಞಾನವನ್ನು ಕರ್ಮಯೋಗವನ್ನು ಹೇಳಿದೀಯ, ಯಾವ ದಾರಿ ಸರಿಯಾದನ್ನ ಅರ್ಜುನನ ಕೇಳ್ತಾನೆ ಕೃಷ್ಣನ. ಈಗ ಕೃಷ್ಣನ ಉತ್ತರಿಸ್ತಾನೆ, ನೋಡೋಣ ಬರ್ರಿ. ಅರ್ಜುನ, ಯೋಗವೆಂದರೆ ಕೆಲಸ ಕೆಲಸದಿಂದ ತಪ್ಪಿಸಿಕೊಳ್ಳುವುದು ಅಲ್ಲ. ಕರ್ಮಯೋಗಿ ಎಂದರೆ ಕೆಲಸ ಮಾಡುವನಾದರೂ ಅದರಲ್ಲಿ ಬಂಧನ ಹೊಂದುವನು. ಅಂದ್ರೆ ಅದರಲ್ಲಿ ಬಂಧನ ಹೊಂದುವನು ಅಂದ್ರೆ ಕೆಲಸ ಮಾಡುವವರು ಅದರಲ್ಲಿ ಬಂಧನ ಹೊಂದುವನು. ಕೆಲಸದ ಫಲದ ಆಸೆ ಬಿಟ್ಟು ಕರ್ತವ್ಯ ಮಾಡ್ಬೇಕು. ಅಂದ್ರೆ ಈ ಕೃಷ್ಣ ಏನು ಹೇಳ್ತಾನಂದ್ರೆ, ನಾವು ಕೆಲಸದಲ್ಲಿ ಬದ್ಧರಾಗಬೇಕು, ಅದರ ಪ್ರತಿಫಲವನ್ನು ಕಾಣದೆ ಆಸೆ ಬಿಟ್ಟು ನಾವು ಕೆಲಸ ಮಾಡ್ಬೇಕು ಅನ್ನೋದನ್ನ, ಕರ್ತವ್ಯವನ್ನು ಮಾಡ್ಬೇಕು ಅನ್ನೋದನ್ನ ತಿಳಿಸ್ತಾನೆ ಶ್ರೀಕೃಷ್ಣ. ಇದರ ಅರ್ಥವನ್ನು ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಈಗ ನಾವು ಕೆಲಸವನ್ನು ದೇವರ ಸೇವೆ ಎಂದು ಭಾವಿಸಿದರೆ ಅದು ನಮ್ಮ ಆತ್ಮಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದರೆ ಫಲದ ಆಸೆಯಾದರೆ ಅದು ನಾವೇ ನಿರ್ಮಿಸಿದ ಒತ್ತಡ ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಈಗ ಜೀವನದ ಎರಡನೇ ಪಾಠವನ್ನು ನೋಡೋಣ. ನೀನು ನಿನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡು, ಯಶಸ್ವಿ ಬ ಬರಲಿ ವಿಫಲವಾಗಲಿ, ಮನಸ್ಸು ಸಮನಾಗಿರಲಿ ಅನ್ನೋದನ್ನು ತಿಳಿಸ್ತಾರೆ. ಅಂದರೆ ನಾವು ಕೆಲಸ ಮಾಡೋ ಮಾಡಬೇಕು, ಅದರ ಪ್ರತಿಫಲವನ್ನು ಇಚ್ಛಿಸಬಾರ್ದು, ಅದನ್ನು ಸಮಾನವಾಗಿ ಸೋತರು ಗೆದ್ದರು ಸಮಾನವಾಗಿ ನೋಡ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಈ ಮಾತು ಇಂದು ನಮ್ಮ ಜೀವನಕ್ಕೆ ಅನ್ವಯಿಸುತ್ತದೆ. ನಾವು ಕೆಲಸದಲ್ಲಿ ಒತ್ತು ಕೊಟ್ಟರೆ ಫಲದ ಚಿಂತೆ ತಾನೇ ಕಡಿಮೆಯಾಗುತ್ತದೆ. ಯೋಗ ಎಂದರೆ ಮನಸ್ಸಿನ ಸಮತೋಲನ, ಅದೇ ಕರ್ಮಯೋಗದ ಅರ್ಥ ಎನ್ನುವುದನ್ನು ತಿಳಿಸ್ಕೊಡ್ತಾರೆ. ಅಂದ್ರೆ ನಮ್ಮ ಕೆಲಸದಲ್ಲಿ ನಾವು ಅದರ ಪ್ರತಿಫಲ ಲೆಕ್ಕಿಸದೆ ಅದಕ್ಕೆ ಕೆಲಸ ಮಾಡಿದರೆ ಅದರ ಚಿಂತೆ ತಾನಾಗೆ ಹೋಗುತ್ತದೆ. ಯೋಗ ಅಂದ್ರೆ ಮನಸ್ಸಿನ ಸಮತೋಲನ, ಅದೇ ನಮ್ಮ ಕರ್ಮದ ಯೋಗ ಅನ್ನೋದು ತಿಳಿದೈತಿ. ಈ ಉದಾಹರಣೆಯನ್ನು ನೋಡೋಣ ಬರ್ರಿ. ಒಬ್ಬ ರೈತ ಬೀಜ ಬಿತ್ತುತ್ತಾನೆ, ಅವನ ಕೈಯಲ್ಲಿ ಬಿತ್ತನೆ ಇದೆ, ಆದರೆ ಬೆಳೆ ಬೆಳೆಸುವುದು ಪ್ರಕೃತಿ ಕೆಲಸ. ಹಾಗೆ ನಮ್ಮ ಜಿ ಕೈಯಲ್ಲಿ ಪ್ರಯತ್ನ ಇದೆ, ಫಲ ದೇವರ ಕೈಯಲ್ಲಿದೆ ಎಂಬುದನ್ನು ತಿಳಿಸ್ಕೊಡ್ತಾರೆ. ಈಗ ಭಾಗ ಮೂರನ್ನು ನೋಡೋಣ.
ನೀನು ನಿನ್ನ ಕೆಲಸವನ್ನು ಪ್ರೀತಿಯಿಂದ ಮಾಡು, ಫಲದ ಭಯವಿಲ್ಲ ಬಲ ಭಯವಿಲ್ಲದೆ. ಅಂದ್ರೆ ಕೆಲಸವನ್ನು ನಮ್ಮ ಕೆಲಸವನ್ನು ಪ್ರೀತಿಯಿಂದ ಮಾಡಬೇಕು. ಅಂದ್ರೆ ಅದರ ಪ್ರತಿಫಲವನ್ನು ನೋಡಕ್ಕೆ ಹೋಗ್ಬಾರ್ದು. ಭಯವಿಲ್ಲದೆ ನಾವು ಧೈರ್ಯದಿಂದ ಮಾಡಬೇಕು. ಕಾರಣವನ್ನು ನೋಡೋಣ ಬರ್ರಿ. ಕರ್ಮವೇ ದೇವರ ಪೂಜೆ ಅನ್ನೋದು ಹೇಳ್ತಾರೆ. ಕೃಷ್ಣನ ವಚನವನ್ನು ನೋಡೋಣ. ಕರ್ಮಣ ವಾತುರಸ್ತು ವಾಗಾಲೆ ವಾಗಲೇಸು ಕದಾವಚನ. ಅರ್ಥ, ನಿನ್ನ ಹಕ್ಕು ಕರ್ಮದಲ್ಲಿ ಇದೆ, ಫಲದಲ್ಲಿ ಅಲ್ಲ ಎನ್ನುವುದನ್ನು ಹೇಳಿಸ್ಕೊಡ್ತಾರೆ. ಈ ಒಂದು ಸಾಲು ಜೀವನವನ್ನು ಬದಲಾಯಿಸಬಹುದು. ಯಶ ಯಶಸ್ಸು ನಮ್ಮ ಹೋರಾಟದಲ್ಲಿ ಅಡಗಿದೆ, ಫಲದಲ್ಲಿ ಅಲ್ಲ ಎಂಬುದನ್ನು ಹೇಳ್ತಾರೆ. ಸ್ನೇಹಿತರೆ, ಜೀವನದಲ್ಲಿ ಯಾವುದೇ ಕೆಲಸ ಮಾಡಿದರೂ ಅದನ್ನು ಪೂಜೆಯಂತೆ ಮಾಡಬೇಕು. ಕರ್ಮದಲ್ಲಿ ಶ್ರದ್ಧೆ ಇರಲಿ, ಫಲದ ಆಸೆ ಬಿಟ್ಟು ಫಲದ ಆಸೆ ಬಿಡಿ. ಅದೇ ಭಗವದ್ಗೀತೆಯ ಮೂರನೇ ಅಧ್ಯಾಯ ಮೂಲ ತತ್ವವನ್ನು ತಿಳಿಸ್ಕೊಡ್ತಾರೆ ಕೃಷ್ಣ ಅವರು. ಜೈ ಕೃಷ್ಣ. ಹೀಗೆ ಭಗವದ್ಗೀತೆಯ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗಾಗಿ. Thank you for watching.